ಎಲ್ಲಿ ಮೌಲ್ವಿ ವಿದ್ಯಾಲಯ?
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. TELE ACADEMYಗೆ ಸ್ವಾಗತ. ಇವತ್ತಿನ ಕ್ಲಾಸದಲ್ಲಿ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ.
ಪಂಚಾಯತ್ ರಾಜ್
ಒಂದನೇ ಕ್ವಶನ್, ಕೆಳಗಿನವುಗಳಲ್ಲಿ ಅತ್ಯಂತ ಹೆಚ್ಚಿನ ಇಂಧನ ಮೌಲ್ಯವನ್ನು ಹೊಂದಿರುವುದು ಯಾವುದು?
ಅಣ್ಣ, ಇದ್ರ ಫಸ್ಟ್ ಯಾರು ಯಾವ ಇದು ಕರ್ನಾಟಕ ಅಂತ ಹೇಳ್ತಾರ ಮತ್ತೆ.
ಕರ್ನಾಟಕ 73ನೇ ಕಾಯ್ದೆ ಪ್ರಕಾರ ಮಾನವ.
ಈ ಪ್ರಶ್ನೆಗೆ ಆಪ್ಷನ್ಸ್ಗಳನ್ನ ನೋಡ್ಕೋತಾ ಹೋಗೋಣ.
ಹಾ, ಯುಎನ್
ಇವರು 1956ರಾಗ ಕಾಯ್ದೆ ಬಂದಿರಲ್ಲ ಅವಾಗ.
ಒಂದನೇ ಆಪ್ಷನ್ಸ್ ಜಲಜನಕ, ಆಪ್ಷನ್ಸ್
ಇವರು
ಕಾಯ್ದೆ ಪ್ರಕಾರ ಫಸ್ಟ್ ನಾವ
2 ಮೆದು ಕಬ್ಬಿಣ, ಆಪ್ಷನ್ಸ್ ಸಿ ಪೆಟ್ರೋಲ್, ಆಪ್ಷನ್ಸ್
ಇಲ್ಲ, ಇದ್ರ ಪ್ರಕಾರ, ಎಲ್ಲರ ಪ್ರಕಾರ ಸದ್ಯ ಕೊಟ್ಟಿಲ್ಲ. ಅದು 1950ರ ಇದು ಕೊಟ್ಟಿಲ್ಲ.
ಈಗ 73ನೇ ಕೊಟ್ರ ನಾವು.
ಡಿ ಇದ್ದಿಲು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ಸ್ ಎ ಜಲಜನಕ.
ಇಸ್ಲಾಂ ಕಾನೂನು ಇದಕ್ಕಾಗಿ ದೇಶದ ಅಭಿವೃದ್ಧಿ ಉದ್ದೇಶ.
ಎರಡನೇ ಪ್ರಶ್ನೆ, ವಿದ್ಯುತ್ ಬಲ್ಬ್ನಲ್ಲಿರುವಂತಹ ಫಿಲಾಮೆಂಟ್ ಇದರಿಂದ ಮಾಡಲ್ಪಟ್ಟಿರುತ್ತದೆ.
ಮೊದಲು
Options A tungsten, options B ಮೆದು ಕಬ್ಬಿಣ, ಆಪ್ಷನ್ ಸಿ ತಾಮ್ರ, ಆಪ್ಷನ್ಸ್ ಡಿ ಸತು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಟಂಗ್ಸ್ಟನ್. ಅದೇ ರೀತಿಯಾಗಿ ಸೋಪ್ ತಯಾರಿಕೆಯಲ್ಲಿ ಪ್ರಮುಖವಾಗಿ ಉಪಯೋಗಿಸಲ್ಪಡುವಂತಹ ಕಚ್ಚಾ ವಸ್ತು?
ಫರಕ್ ಏನೋ ಐತಲ್ಲ ಈಗ ಅದು ಯಾವ್ದೋ ಹುಗ್ಲಿ ನದಿ ಐತೆ, ಅದು ಸ್ಟಾಪ್ ಮಾಡಿದಾರೆ ಫರಕ್.
ಆಪ್ಷನ್ಸ್ ಎ ಸುಗಂಧ ದ್ರವ, ಆಪ್ಷನ್ಸ್ ಬಿ ಲಿಂಬೆ ರಸ, ಆಪ್ಷನ್ ಸಿ ಸೋಪಿನ ಕಲ್ಲು, ಆಪ್ಷನ್ಸ್ ಡಿ ಎಣ್ಣೆ.
ಅದೇ ಬರ್ತಾರೆ, ಅದಕ್ಕೆ ಅಂತ ಹೇಳೋದು. ಸರ್ವಪ್ರಥಮ
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಎಣ್ಣೆ.
ಪಕ್ಕ.
ಮುಂದಿನ ಪ್ರಶ್ನೆ, ಫ್ಯೂಸ್ ತಂತಿಯನ್ನು ಯಾವುದರಿಂದ ಮಾಡಲಾಗುತ್ತದೆ? ಈ ಪ್ರಶ್ನೆಗೆ options A nichrome, options B tungsten, options C ಸೀಸ ತವರದ ಮಿಶ್ರಲೋಹ, ಆಪ್ಷನ್ಸ್ ಡಿ ತಾಮ್ರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸೀಸ ತವರದ ಮಿಶ್ರ ಲೋಹ. ಮುಂದಿನ ಪ್ರಶ್ನೆ, ಹಿಮೋಗ್ಲೋಬಿನ್ ಅಣುವಿನಲ್ಲಿ ಯಾವ ಲೋಹದ ಪರಮಾಣು ಇರುತ್ತದೆ? ಆಪ್ಷನ್ಸ್ ಎ ತಾಮ್ರ, options B sodium, options C magnesium,
ಇಲ್ಲ, ಅಪರಾಧ
ಎರಡು
options D ಕಬ್ಬಿಣ.
ಗಾಳಿಗಳು.
ಪಾರ್ಟಿ ಅಂದ್ರೆ ಏನಂತ
ಹಿಮೋಗ್ಲೋಬಿನ್ನಲ್ಲಿರುವಂತಹ ಅಣುವಿನ ಲೋಹ ಕಬ್ಬಿಣ.
ಪಾರ್ಟಿಗಳು.
ಮುಂದಿನ ಪ್ರಶ್ನೆ, ಚಿಕ್ಕದರಿಂದ ದೊಡ್ಡದು ಎಂಬ ಕ್ರಮದಲ್ಲಿ ಇವುಗಳಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ಸ್ ಎ ಗ್ಯಾಲಕ್ಸಿ, ಚಂದ್ರ, ಗ್ರಹ, ಸೌರವ್ಯೂಹ, ನಕ್ಷತ್ರ, ವಿಶ್ವ. ಆಪ್ಷನ್ಸ್ ಬಿ ಚಂದ್ರ, ಗ್ರಹ, ನಕ್ಷತ್ರ, ಸೌರವ್ಯೂಹ, ಗ್ಯಾಲಕ್ಸಿ, ವಿಶ್ವ.
ಯಾಕ ಅಲ್ಲೇ ಬಂದು?
ಅಮೇರಿಕ.
ಆಪ್ಷನ್ ಸಿ ಚಂದ್ರ, ಗ್ಯಾಲಕ್ಸಿ, ನಕ್ಷತ್ರ, ಗ್ರಹ, ಸೌರವ್ಯೂಹ, ವಿಶ್ವ.
ದಕ್ಷಿಣದಾಗ ಏನಿದೆ, ಭೂಮಿ ಭಾಳ ತಗೊಂಡು ಇರ್ತದೆ, ನೀರಿರ್ತಾವ.
ಆಪ್ಷನ್ಸ್ ಡಿ ನಕ್ಷತ್ರ, ಚಂದ್ರ, ಗ್ರಹ, ಗ್ಯಾಲಕ್ಸಿ, ಸೌರವ್ಯೂಹ, ವಿಶ್ವ.
ಹಂಗಾಗಿ ಯಾವುದೇ ರೀತಿ ಗಾಳಿ ಯಾವುದೇ ಪ್ರತಿರೋಧ ಅಲ್ಲಿ. ಅದು
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಚಂದ್ರ, ಗ್ರಹ, ನಕ್ಷತ್ರ, ಸೌರವ್ಯೂಹ, ಗ್ಯಾಲಕ್ಸಿ, ವಿಶ್ವ.
ನೀರು ಇರ್ತಾವ ಕಾಡ್ತಾವ. ಅದರಿಂದ ಅದಕ್ಕಲ್ಲಿ 90ರ ಅಬ್ಬರದ ಗಾಳಿ 90ರ 50.
ಅದೇ ರೀತಿಯಾಗಿ ಕೃತಕ ಮಳೆಗೆ ಬಳಸಲಾಗುವಂತಹ ರಾಸಾಯನಿಕ ಯಾವುದು?
ಅಬ್ಬರ ಅವು.
Options A silver chloride, options B silver iodide, option C silver bromide, options D silver nitrate.
ನಾನೇ ಬರ್ತಾವ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಲ್ವರ್ ಅಯೋಡೈಡ್.
ಜೈವಿಕ ಅನಿಲ ಸ್ಥಾವರದಲ್ಲಿ ನಡೆಯುವಂತಹ ಪ್ರಕ್ರಿಯೆ ಯಾವುದು? ಆಪ್ಷನ್ಸ್ ಎ ಹುದುಗುವಿಕೆ, ಆಪ್ಷನ್ಸ್ ಬಿ ಅಪಕರ್ಷಕ, option C polymerisation, options D hydration. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಹುದುಗುವಿಕೆ. ಇನ್ಸುಲಿನ್ ಉತ್ಪತ್ತಿ ಮಾಡುವಂತಹ ಗ್ರಂಥಿ ಯಾವುದು? ಇನ್ಸುಲಿನ್ ಉತ್ಪತ್ತಿ ಮಾಡುವಂತಹ ಗ್ರಂಥಿ ಆಪ್ಷನ್ಸ್ ಎ ಪಿತ್ತಜನಕಾಂಗ, ಆಪ್ಷನ್ಸ್ ಬಿ ಪಿಟ್ಯುಟರಿ ಗ್ರಂಥಿ, ಆಪ್ಷನ್ ಸಿ ಥೈರಾಯ್ಡ್ ಗ್ರಂಥಿ, ಆಪ್ಷನ್ಸ್ ಡಿ ಮೆದುಜೀರಕಾಂಗ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೆದುಜೀರಕಾಂಗ.